ಗಿರ್ಜಾ ಹಟ್ಲೆಯ ಇಟ್ಟು ಗಿಟ್ಟು ಎಲ್ಲ ಮಾಡಿದೆ, ಅನ್ನ ಸಾರು ಹಿಟ್ಟು ಎಲ್ಲವ. ಬ್ಯಾಡ ಅಂದ್ರೂ ಕರೆದು ಕೂರಿಸ್ಬಿಟ್ಟಿದೆಯಲ್ಲ. ಮೊದಲು ಹೇಳಿದರೆ ಇಟ್ಟನೆ ಮಾಡ್ತಿದ್ದಿಲ್ಲ ನಾನು. ಕಡಿಮೆ ಮಾಡಿವಿಡಿ. ನನಗೆ ನಾನು ಇಟ್ಟನೆ ಮಾಡ್ಕೊತಿತ್ತಿಲ್ವಲ್ಲ, ಕರೆದ್ಬಿಟ್ಟು ಸುಮ್ಮನೆ ತಂಗ್ಳಿಟ್ಟು ತಂಗ್ಳಿಟ್ಟು ನಂಗೆ ಆಗೋಯ್ತಲ್ಲ, ಅನ್ಯಾಯ ಆಗೋಯ್ತು ಅತ್ತಾಗಿ. ಸರಿ ಕತೆ, ಇನ್ನೇನು ಸಮಾಚಾರ?
ಏ ಅದೇ ಕಣಮ್ಮ, ಅತ್ತೆಗೆ ಹೇಳು, ಐಕಿಕ್ಳು ಇಲ್ಲಿಗೆ ಕರ್ಕೊಬಂದ್ಬಿಡೋದ. ಇನ್ನೆಷ್ಟು ದಿವಸ ಅಲ್ಲಿದ್ದಿ? ಅಲ್ಲಾದ್ರೂ ನೀನೇ ಮಾಡಬೇಕು, ಇಲ್ಲಾದ್ರೂ ನೀನೇ ಮಾಡಬೇಕು. ಅಲ್ಲಿ ಹೋಗೋಕ್ಕೆ ಐಕ್ಳು ಬುದ್ಧ ಅದು ಸುಮ್ಮನೆ ಅಲ್ಲೇನು ಮಾಡೋಕ್ಕೆ, ಕರ್ಸು, ಇಲ್ಲೇ ಇರೋಕ್ಕಾಯ್ತದೆ. ಏನಂತೆ ಅತ್ತೆ ಜೊತೆ ಹೇಳು, ಅತ್ತೆಗೆ ಅನ್ನೆಲ್ಲ ಹೇಳ್ದ. ನಾನು ಇವತ್ತು ಹೋಗಿ ನೋಡೋಕಾಯ್ತದೆ. ಹೇಳಂಗಿದ್ರೆ ಹೋಗಿ ಹೇಳ್ತೀನಿ ಅತ್ತೆ, ಕಳ್ಸತ್ತೆ ಅಂತ. ಅವನಿಗೂ ಹೇಳಿ ನೀ ಮಾತಾಡು ಅತ್ತೆ ಜೊತೆ ಅಂತವ. ಅತ್ತೆ ಅಂತೂ ಒಪ್ತಾನೇ ಇಲ್ಲ. ಆಗಲಿ ತಾಳು, ಐಕ್ಳು ನಡಿಯಂಗಾಗ್ಲಿ ನಡಿಯಂಗಾಗ್ಲಿ, ಅಲ್ಲೇನು ಮಾಡೋಕ್ಕಾಗದು, ಇಲ್ಲಿ ಹೆಂಗಿರ್ ನಾನು ಹುಷಾರಾದ್ನಲ್ಲ ಅಂತ ಅತ್ತೆ ಬರೀ ಹಠ ಮಾಡ್ತಾ ಕೂತದೆ. ಇನ್ನು ಆಗಲೇ ಹುಸಿ ದಿವಸ ಆಯ್ತಾ, 6-7 ತಿಂಗಳಾಯಿತು. ಇನ್ನೂ ಐಕ್ಳು ನಡಿಯಂಗಾಗಲಿ ಇನ್ನೂ ಒಂದು 6 ತಿಂಗಳು ಕಾಯ್ಬೇಕಾಯ್ತದೆ. ಕರ್ಕಿರ್ಕ ಬಂದ್ಬಿಟ್ರೆ ಐಕಿಲ್ವಾ?
ಅಲ್ಲ, ಅವಳು ನೋಡ್ರೆ ಒಂದು ವರ್ಷ ಗಂಟ ಕಳ್ಸಕ್ಕಾಗಿಲ್ಲ ಅಂತ ಕೂತವಳೆ, ನೀನು ನೋಡ್ರೆ ಕರ್ಕಬ್ಬ ಅಂತ ಕೂತಿದ್ದಿ. ಏನು ಮಾಡೋದು ಈಗ? ಹಾಂ, ಅಯ್ಯೋ ಇರ್ಲಿ ಬಿಡು. ನಿಮ್ಮ ಅತ್ತೆ ಅಟ್ಟಿ ಏನು 100 ಮೈಲಿ ಇತ್ತದ ಏನೋ, ಒಂದು ತಜ್ಜೆ ಅಟ್ಟಿಂದ ಆಚೆಗೆ ಹೋದ್ರೆ ಅವ್ರ ಮನೆ. ಇಲ್ಲಿ ನೋಡೋಕಾಯ್ಕಿಲ್ವಾ? ಒಟ್ಟಿಗೆ ಕರ್ಕ ಬರ್ಬೇಕಾ? ಬಿಡು ಅತ್ತಾಗಿರ್ಲಿ, ಇರ್ಲಿ ಕತೆ, ತಲೆಗೆಲ್ಲ ಕೆಡ್ಸ್ಕೊಬೇಡ, ನೋಡೋಕಾಯ್ತದೆ.
ಏ ಸುಮ್ಮನೆ ಇರಮ್ಮ, ನೀನು ಹೇಳಿದ ಅತ್ತೆಗೆ ಕರ್ಕಬ ಇಲ್ಲಿಗೆ. ಏ ಯಾವ್ದಕ್ಕೆ ಹಂಗೆ ಕರ್ತಿದ್ದಿ ನೀನು? ಕರ್ಕಬ ಕರ್ಕಬ ಅಂದ್ರು ಅಲ್ಲಯ್ಯ ಕರ್ಕಬ, ಇಲ್ಲೇನು ಕಡಿಮೆ ಆಗಿದ್ದದು, ಸಾಮ್ಗೆ ಮನೆಲ್ಲ ತಂದಾಕ್ತೀನಂತೆ.
ಇಲ್ಲ ಬಿಡು, ಗಿರ್ಜನ್ಗೆ ಹೇಳ್ತೀನಿ ಕತೆ, ನೋಡೋಕಾಯ್ತದೆ. ಮೊದಲು ಅಟ್ಕೊಂಡು ಆಮೇಲೆ ಏನೋ ಮಾತಾಡೋಕಾಯ್ತದೆ. ನೇ ಮಗ, ಅದೇ ರಮೇಶ ಇಲ್ವಾ, ಆ ರಮೇಶನ್ಗೆ ಗಂಡು ಮಗ ಆಯ್ತಂತೆ. ಏನೇ ಏನು ಮಾತಾಡ್ತಿದ್ದಿ? ಕಣ್ಣೇ ಹೊಟ್ಟಿ ತಪ್ಪೋಗಿತ್ತಿಲ್ವಾ? ಆಗ ಎಲ್ಲ ಮಾತಾಡ್ಕೊತಿದ್ರು. ಮುಗಾಗಿ ಅದೇ ಗೌರಿ ಹಬ್ಬದೊತ್ತಲ್ಲಂತೆ ಆಗಿದ್ದು, ಹುಸಿ ದಿವಸ ಆಯ್ತಾ ಆಗಿ ನೋಡಿ. ಯಾನನ್ನ ಹಾಡ್ಕೊಳ್ತಿರುವೆ ಈಗ ಹೇಳಿಲ್ಲ, ಯಾನನ್ನ ಮಗನೂ ಹೇಳಿಲ್ಲ. ಮುಗ ಆಯ್ತಂತೆ. ಏನು ಹುಟ್ಟಿಲಿ ಅವ್ರಟ್ಟಿ ನೋಡ್ದ ಎಲ್ಲವ ಏನು ಅತ್ತಿಂದ ಇತ್ತಿಂದ ಓಡಾಡತೇನು ಮುಟ್ಟದೇನು. ಅಯ್ಯವ್ವ, ಏನು ನಾಟಕ ಕಲ್ತಿದ್ದಾರೆ ಗೊತ್ತಾ? ಗಿಣ್ಮಿಣಿ ನಾಟಕ ಕಲ್ತಾರ, ಗಿಣ್ಮಿಣಿ ನಾಟಕವ. ಅಲ್ಲ ಕಣವ್ವ, ಹಾಂ, ಮಕ್ಕಳಾಕಿಲ್ಲ ಮಕ್ಕಳಾಕಿಲ್ಲ ಅನ್ಕೊಂಡು ಮದುವೆಗೆ ಇಷ್ಟು ವರ್ಷ ಆಯಿತು, ಇಲ್ಲಿ ಗಂಟೆ ಇದ್ದುಬಿಟ್ಟು ಈಗ ಮಕ್ಕಳಾಗೋಯ್ತಲ್ಲ. ಅವ್ರು ಹೇಗ್ತಿದ್ ಬೆಂಕಿ ಹಾಕ ಮಕ್ಳಿಲ್ದಾನೆ ಸಾಯ್ಲಿ ಅವನು, ಅವ್ಳು ಹೇಳ್ತೀನಿ ಅವಳುವೆ ಬಾರಿ ದುರಂಕಾರ ಆಡ್ತಿದ್ರು ಅಂತ ನಾನು ಅನ್ಕೊಂಡ್ರೆ ಗಂಡು ಮಗ ಆಯ್ತಂತೆ, ಗಂಡು ಮಗ. ಎಂತ ಕಿತ್ತದ ಮುಂಡೆರ್ಗೆ ತಾನೆ ಒಳ್ಳೊಳ್ಳೇದೇ ಆಗೋದು, ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೇದಾಕಿಲ್ಲ. ಆ ಕಿತ್ತದ ಮುಂಡೆ ದ್ರದ್ರ ಮುಂಡೆ ರತ್ನಿ ಕಿತ್ತೋದ್ಲವಡಿ ಗಂಡು ಮಗ ಅಂತ ಗಂಡು ಮಗ. ಅಯ್ಯವ್ವ, ನನಗಂತೂ ಕೇಳ್ಬಿಟ್ಟು ಏನು ಇದೇ ಆಗೋಯ್ತು, ಬೇಜಾರೇ ಆಗೋಯ್ತು. ಸೀರಿಯಸ್ ಆಗಿತ್ತಂತೆ. ಡಾಕ್ಟ್ರು ಯಾವುದೂ ಹೇಳೋಕ್ಕಾಗಿಲ್ಲ, ಮಟ್ಟಕ್ಕಾಗಿಲ್ಲ ಅಂತಂದಿದ್ರಂತೆ. ನಾವು ಈಗಲೇ ಆಗೋದು ಗ್ಯಾರಂಟಿ ಕೊಡೋಕ್ಕಾಗಿಲ್ಲ, ಮಗ ಅವಳು ಸತ್ರು ಸಾಯ್ಬೋದು ಅಂತ ಹೇಳವತ್ತ ಇಲ್ಲ. ನಿಗ್ರೋಗಿದ್ರೆ ಆಯ್ತಿತ್ತು ತಾನೇ? ಹಾಂ, ನಿಗ್ರೋಗಿದ್ರೆ ಎಲ್ಲನೂ ಒಮ್ಮೆಗೆ ಹಾಕೋದು. ಅದು ಬೇರೆ ಏನು ಮಾಡೋಕ್ಕಿದ್ದರು? ಅಲ್ಲ ಕಣ್ಣೇವ, ಏನು ಮಾತಾಡ್ತಾ ಇದ್ದೀನಿ ನೀನು?
ಅಲ್ಲ, ಯಾರು ಹೇಳಲೇ ಇಲ್ವಲ್ಲ? ಏ ಹೋಗು, ಸರಿಯಾಗಿ ಕೇಳ್ಕೊಬೇಕು. ಯಾರು ಸುಮ್ಮನೆ ಗಿಮ್ನೆ ಹೇಳಿದ್ರೆ ಏನೋ ಕಣೆ. ಅಲ್ಲ, ಬುಸ್ರಾಗಿದ್ಲು ತಾನೆ, ಅದು ನಿನಗೂ ಗೊತ್ತು, ನನಗೂ ಗೊತ್ತು. ಮತ್ತೆ ಅವತ್ತು ಯಾರನ್ನೋ ಕೇಳಿದ್ಕೆ ಡಾಕ್ಟ್ರು ಏನು ಗ್ಯಾರಂಟಿ ಹೇಳೋಕ್ಕಾಗಿಲ್ಲ ಅಂತವ್ರೆ ಅಂದೆ. ಹಂಗಂತಿದ್ರಂತೆ, ನಾನು ಹಂಗಂದಿದ್ದೆ. ಈಗ ಮಗನೇ ಹೋಗಿದ್ದದಂತೆ, ಗಂಡು ಮಗ. ಅಯ್ಯೋ, ನನ್ನ ಹೊಟ್ಟೆ ಎಲ್ಲ ಉರ್ದೋಯ್ತಾ ಕೂತದೆ. ನನ್ನ ಶತ್ರುಗಳೆಲ್ಲವ ಹಿಂಗೆ ಬೆಳೀತಾ ಬೆಳೀತಾ ಕೂತವ್ರಲ್ಲ, ಏನಾಯಿತು ನನಗೆ, ನನ್ನ ಮಗಳಿಗೆ ಅಂತವ ಏನು ಯೋಚನೆ ಬಂದ್ಬಿಟ್ಟದೆ. ಎಲ್ಲೋದ್ರು ಒಂದು ನೆಮ್ಮದಿ ಇಲ್ಲ, ಒಂದು ದುಡ್ಡು ಕಾಸು ಇಲ್ಲ, ನಮ್ಮ ಅನ್ಕೊಂಡಂಗೆ ಐಕಿಲ್ಲ, ಎಲ್ಲ ಆತವೇ. ಬರಿಯ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಸಾಯೋದೇ ಆಗತ್ತೆ, ಸಾಯೋದೆಯ. ಹ್ಞೂ ಕಣ್ಣೇವ, ಹ್ಞೂ. ಆ ಭಗವಂತ ನಮ್ಮ ಹಣೆಬರದಲ್ಲಿ ಒಂದು ಸಂತೋಷ, ಒಂದು ನೆಮ್ಮದಿ, ಒಂದು ಒಳ್ಳೇದು ಅಂತ ಬರ್ದಿಲ್ಲ ಅನ್ನಂಗತೆ ಕಂತಕೋ. ನಾವು ಏನೇ ಕೆಲಸ ಮಾಡಿದ್ರು ಅದರಿಂದ ಬರೀ ದುಃಖನೇ ಪಟ್ಕೊಳ್ಳೋದೇ ಆಯಿತು ನಾವು. ಒಂದು ಕೆಲಸದಿಂದ ನಡುವೆ ನಾವು ತೃಪ್ತಿಯಾಗಿದ್ದಾವ, ನೆಮ್ಮದಿಯಾಗಿದ್ದಾವ? ಏನೂ ಇಲ್ಲ. ದೇವರು ಕೊಡೋರ್ಗೆ ಕೊಡ್ತಾನೆ ಎಲ್ಲನೂ ಅಷ್ಟೇ. ದುಡ್ಡು ಕಾಸು ನೆಮ್ಮದಿ ಎಲ್ಲನೂ ಕೊಡೋರ್ಗೆ ಕೊಡ್ತಾನೆ. ನನ್ನ ಕಷ್ಟನೆಲ್ಲರನ್ನೂ ನಮ್ಮಂಗೆ ಸುಮ್ಮನೆ ಕೊಡ್ತಾ ಇರ್ತಾನೆ. ಅದು ಯಾಕೋ ಏನೋ ಕಣೆ, ನನಗೆ ಗೊತ್ತಿಲ್ಲ ಕಣವ, ನನಗೆ ಗೊತ್ತಿಲ್ಲ. ಹಾಂ, ಅಲ್ಲ, ಎಂಥ ಕೆಲಸ ನೋಡು, ಎಂಥ ಕೆಲಸವ. ನನಗಂತೂ ಸಾಕು ಸಾಕಾಗೋಗ್ಬಿಟ್ಟದೆ, ಸಾಕು ಸಾಕಾಯ್ತಾ. ಎಷ್ಟಂತ ನಂಬಿಕೆ ಇಟ್ಕೊಂಡು ಉಳಿಸ್ಕೊಂಡಿರಾನೆ. ಈಗ ಏನೋ ನಾನು ನೆಮ್ಮದಿಯಾಗಿರ್ಬೋದಲ್ಲ, ನಾನು ಚೆನ್ನಾಗಿರ್ಬೋದಲ್ಲ ಅಂತ ಇವ್ನು ಕಟ್ಕೊಂಡೆ. ಈಗ ನೋಡ್ರಿ ಇಲ್ಲೊಂದು ಕಷ್ಟ. ನನ್ನ ಇಷ್ಟಂಗೆ ನಾನು ಇರಂಗಿಲ್ಲ, ನಂಗೆ ಹೆಂಗೆ ಬೇಕು ಹಂಗೆ ಜೀವನ ಮಾಡ್ಕೊಂಡು ಬದುಕಾಟ ಮಾಡ್ಕೊಂಡು ಹೋಗಂಗಿಲ್ಲ, ಏನೂ ಇಲ್ಲ. ಎಲ್ಲ ನನ್ನ ಹಣೆ ಬರಕಂತಕೋ, ಎಲ್ಲ ನನ್ನ ಹಣೆ ಬರ. ಯಾಕೆ ಹಿಂಗಾಯಿತು? ನೀವ ಮೊದಲು ಒಂದು ಸಾಸ್ಕಿಸ ಏನಾದ್ರು ಕೇಳ್ಕೊಬೋಗು. ನಂಗೆ ಯಾಕೆ ಕಣ ಇತ್ತೀಚೆಗೆ ನೆಮ್ಮದಿ ಇಲ್ಲ ಕತೆ. ಎಲ್ಲರಿಂದನೂ ನಾನು ಬಯಸ್ಕೊಳ್ಳೋದು, ಮಾಡೋದು, ಮುಟ್ಟೋದು ಅದೇ ಆಗ್ಬಿಟ್ಟದೆ. ಹ್ಞೂ, ಇಲ್ಲಿ ಮನೆ ಮದುವೆಗೆ ಬಂದಾಗಲಿಂದ ಏನು ಬಂದನ ಬಂದಂಗೆ ಆಗ್ಬಿಟ್ಟದೆ. ಅತ್ತಾಗಿ ತಗ ಹೋಗೋಕ್ಕಾಗಿಲ್ಲ, ಮುಟ್ಟಕ್ಕಾಗಿಲ್ಲ, ಹಟ್ಟಿಲೇ ಇರಬೇಕು. ಏನು ನಾಲ್ಕು ಗೋಡೆಲಿ ಕೂಡಾಕ್ಬಿಟ್ಟು ಹಿಟ್ಟು ಸೊಪ್ಪು ಕೊಡ್ತಾರಲ್ಲ, ಹಂಗೆ ಆಗ್ಬಿಟ್ಟದೆ ನನಗೆ. ಉಣ್ಬೇಕು, ತಿನ್ನಬೇಕು, ಬೇಯಿಸ್ಬೇಕು, ಉಣ್ಬೇಕು, ತಿನ್ನಬೇಕು, ಬೇಯಿಸ್ಬೇಕು, ಅದೇ ಆಗೋಗದೆ ಜೀವನ ಪೂರ್ತಿ. ಏ, ನನಗೆ ಹಿಂಗೆಲ್ಲ ಇಡ್ಸಕ್ಕಿಲ್ಲ ಕತೆ. ನಾನೆಲ್ಲ ಇವನ್ನ ಮದುವೆ ಆದರೆ ಎಲ್ಲ ನನ್ನ ಸೋಕಿಯಾಗಿ ಸಾಕ್ತಾನೆ, ಏನೇ ಕಾಲೂರೇ ನಿಲ್ಸಕ್ಕಿಲ್ಲ, ಆಕಾಶದಲ್ಲಿ ತೇಲ ಆಡಿಸ್ತಾನೆ ಅನ್ಕೊಂಡು ಏನೋ ಭ್ರಮೇಲಿ ಮದುವೆ ಆಗೋದೆ. ಇವ್ನು ನೋಡಿದ್ರೆ ಹೆಂಗೆ ನಾಡ್ಕಾಡ್ತಾನೆ ನಿಂತವನೆ. ನಾನು ಕೇಳಿರೋದು ಒಂದು ಮಾಡೋಕ್ಕಿಲ್ಲ. ಹ್ಞೂ ಅಂತಾನೆ, ಕೇಳಿರೋದು ಒಂದು ಮಾಡೋಕ್ಕಿಲ್ಲ. ಅವ್ನು ಹೆತ್ತಿಗೆ ಬೆಂಕಿ ಹಾಕ. ನನಗಂತೂ ಬೇಜಾರಾಗ್ಬಿಟ್ಟದೆ, ಬೇಜಾರು. ಥೂ, ಅದು ಏನು ಮಾಡ್ಕೊ ಸಾಯ್ಬೇಕೋ ಏನೋ ಕಣೆಯ. ಇವ್ರ ಜೊತೆಗೆಲ್ಲ ಆಡ್ ಸಾಯಕ್ಕಾಗಿಲ್ಲ ನಾವು. ನೇ ಮಗ ಹೋಗ್ಲಿ ಬಿಡು, ಆ ಭಗವಂತ ನಮಗೂ ಒಂದು ಕಾಲವ ತಂದು ಮಡಗಿರ್ತಾನೆ. ಸುಮ್ಮನೆ ನಂಬಿಕೆ ಕಳ್ಕೊಬೇಡ್ದು. ಸೋಲಲೇಬೇಕು, ಒಳ್ಳೆತನ ಗೆದ್ದೆ ಗೆಲ್ಲುವುದು ಒಂದು ದಿನ ಅಂತ ಗಾದೆ ಹಾಡು ಎಲ್ಲ ಇಲ್ವಾ? ನಮ್ಮ ಒಳ್ಳೆತನದಿಂದನೇ ನಾವು ಸೋಲ್ತಿರೋದು. ನಮ್ಮ ಒಳ್ಳೆತನ ನಮ್ಮನ್ನ ಯಾವತ್ತೂ ಬಿಟ್ಕೊಡಕ್ಕಿಲ್ಲ. ನೀ ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ನನಗೂ ಬೇಜಾರಾಯಿತು, ಏನು ಮಾಡೋಕ್ಕಾಗದು? ಆಯ್ತದೆ ಬೇಜಾರು ಇಂಥದ್ರಲ್ಲೆಲ್ಲವ. ಆಯಿತು, ಹೋಯ್ತು, ಆಗೋಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ. ತಲೆಗೆಲ್ಲ ಕೆಡ್ಸ್ಕೊಬೇಡ, ಸುಮ್ಮನಿರು. ಇನ್ನೇನು ಮಾಡಿ, ಇನ್ನೇನು ಮಾಡೋಕ್ಕಾಗಿಲ್ಲ ಕತೆ.
ಸುಮ್ಮನಿರು, ಹೋಗ್ಲಿ. ಏನಾರು ಒಳ್ಳೇದು ಮಾಡ್ತಾನೆ. ಒಟ್ಟಿಗೆನೂ ತಿಂದೋ ಇಲ್ವೋ? ನಿನ್ನೆ ಕಾಯ್ತಿದೆ, ನೀನೇ ತಗೊಂಡೋಗಿದೆ. ಹಾಂ, ಬೈಲಿ ತಟಪಟ್ನೆ ಹೋಗ್ಬಿಟ್ಟು ಅಚ್ಚುಕಟ್ಟಾಗಿ ಊಟ ಮಾಡೋಕ್ಕಾಯ್ತದೆ. ನಾನು ಹೇಳಿಲ್ವಾ, ನನ್ನ ಕಾಯ್ಕಾಗ ಕುತ್ಕೊಬೇಡ, ಹೊಟ್ಟೆ ಹಸ್ದಾಗ ಹೊಟ್ಟೆ ತುಂಬ ಹುಣ್ಣು. ಒತ್ತೆ ಆಗಬೇಕು ಅಂತ ಏನಿಲ್ಲ, ಏನು ವಾತಾರನೇ ಆಗಬೇಕು, ಮಧ್ಯಾಹ್ನನೇ ಆಗಬೇಕು, ಸಂಜೆ ಆಗಬೇಕು ಅಂತ ಇದ್ದದ. ಉಣ್ಣು, ಮಧ್ಯ ಮಧ್ಯ ಆದಾಗ ಹೊಟ್ಟೆ ಹಸ್ದಾಗ ಅಚ್ಚುಕಟ್ಟಾಗಿ ಉಣ್ಣು, ತಿನ್ನು, ಚೆನ್ನಾಗಿರು. ಅದಕ್ಕೆ ಏನೋ ಓದ್ಕೊಂಡು ಹೋಯ್ತಿದ್ದ, ಏನಾರು ಓದ್ಕೊ ಬತ್ತಿದ್ವಾ? ಅದಕ್ಕೆ ಹಂಗೆ ಆಡಬೇಕು ನಾವು. ಇರೋ ಗಂಟ ಉಂಡಿ ತಿಂದು ಚೆನ್ನಾಗಿರ್ಬೇಕು ಕಣ್ಮಗ, ಹಂಗೆಲ್ಲ ಆಡಕ್ಕೆ ಹೋಗ್ಬೇಡ್ದು. ಅಯ್ಯೋ, ಏನು ಉಂಡಿ ತಿಂದು ಚೆನ್ನಾಗಿರೋದು ಬಾ. ಇತ್ತೀಚೆಗೆ ಯಾಕೋ ಒಟ್ಟಿಗೆ ಸೇರ್ತಾ ಇಲ್ಲ. ಯಾಕೋ ಕಣೆ ಕಣ, ಊಟ ಉಣ್ಣಕ್ಕೆ ಐತಿಲ್ಲ ಕಣೆಯವ. ಇತ್ತೀಚೆಗೆ ಹೊಟ್ಟೆನೇ ಹಸಿತಾ ಇಲ್ಲ ಯಾತಿಕ ಕಣೆ. ಮೊದಲೇನೋ ಸರಿಯಾದ ಹೊತ್ತಿಗೆ ಹೊಟ್ಟೆ ಉಣ್ಕೊಬಿಡ್ತಿದೆ. ಯಾರು ಉಣ್ಲಿ ಉಂದೇ ಇರಲಿ, ತಿಂಡಿ ತಿಂದೇ ಇರಲಿ. ಯಾಕೋ ಕಣೆ ಯಾವತ್ತು ಬಿರಿಯಾನಿ ತಿನ್ನಲ್ಲ ಹೋಟ್ಲದ, ಏನೋ ಕಣಯ್ಯ ಒಟ್ಟಿಗೆ ಸರಿಯಾಗಿ ಉಣ್ಣಕೈತಿಲ್ಲ. ಒಂದು ಇಳಿನಾರು ತಕೊಡ್ತೀನಿ, ಸುಮ್ಮನಿರು. ಆ ದರದ್ರ ಮುಂಡೆ ನಿನ್ನ ತಟ್ಟೆನೆ ನೋಡ್ತಿದ್ದಲ್ಲ, ಆ ಗೂಬೆ ಮುಂಡೆ ಎಲ್ಲ ಕಣ್ಗಿನ್ ಬಿದ್ದಿಡ್ಬೇಕು. ಅವ್ಳ ಮುಂದೆ ಮುಂದ್ಬೇಡ ಕಣ್ಣೆ ಮಗ, ಒಟ್ಟಿಗೆ ಇಟ್ಕೊಂಡ್ಬೇಡ ನೀನು ಅವಳ ಮುಂದೆ. ಅವಳ ಕಣ್ಣು ಸರಿಯಿಲ್ಲ. ಕೆಟ್ಕಂಡು ದೃಷ್ಟಿ ಬಿದ್ದುಬಿಡ್ತದೆ. ಮೊದಲೇ ನೀನು ನೋಡಕ್ಕೆ ಬೇರೆ ಚೆನ್ನಾಗಿದ್ದಿ, ಅವಳಿಗಂತೂ ಅದನ್ನೇ ಸೋಸಕೈತೆ ಇಲ್ಲ. ನನ್ನ ಮಗನ ಮದುವೆ ಆಗ್ಬಿಟ್ಲಲ್ಲ ಹಾಂ ಅಂತವ. ನನ್ನ ಮಾತು ಕೇಳಲಿಲ್ವಲ್ಲ, ನನ್ನ ಕತೆ ಕೇಳಲಿಲ್ವಲ್ಲ ನನ್ನ ಮಗ, ಅವಳ ಮಾತನ್ನೇ ಯಾಕೆ ಕೇಳ್ತಾ ಕೂತವನಲ್ಲ ಅಂದ್ಬಿಟ್ಟು ಹೊಟ್ಟೆ ಕಿಚ್ಚು ಮಾಡ್ಬಿಟ್ಟವಳೆ. ಅವಳನ್ನ ನೀನು ಮಾತಾಡ್ಸಕೋತಿ, ಅವಳನ್ನತಿಗೆ ನೀನು ಕೆಣಿಕ ಓದಿ ಏನಾರು ಮಾಡ್ಕೊಳ್ಳಿ ಬಿಡು. ನಿನಗೇನು ಉಣ್ಬೇಡ ತಿನ್ಬೇಡ ಅವಳ ಜೊತೆ ಕೂತ್ಕೊಂಡು, ಕಣ್ಣು ಸರಿಯಿಲ್ಲ. ನಿನ್ನ ಪಾಡಕ್ಕೆ ನೀನು ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಗಿರು. ಉಣ್ಣೋದು ತಿನ್ನೋದೆಲ್ಲ ಹೇಳಕ್ಕೆ ಹೋಗ್ಬೇಡ. ಆಮೇಲೆ ನಿನ್ನ ಗಂಡ ಏನಾರು ತಂದ್ಕೊಟ್ರೆ ಅವಳು ಕೊಡು ಅಂದ್ರೆ ಒಂದು ಚೂರು ಚೂರು ಕೊಡು. ನೀನು ಅಚ್ಚುಕಟ್ಟಾಗಿ ಹೊಟ್ಟೆ ತುಂಬ ತಿನ್ನು. ಅವಳಿಗೆ ಕೊಡೋದು ಮುಟ್ಟೋದು ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ ಹೆಚ್ಚಾಗಿ. ಏನೇ ಕಾಲದಲ್ಲಿ ಕೊಟ್ಬಿಟ್ಟು ಬಿಟ್ಬಿಟ್ಟು ಯಾರು ಒಳ್ಳೆಯವರಾಗಿರೋದ ಕಂಡಿದೀಯ ನೀನು? ಇಸ್ಕೊಂಡು ಇಸ್ಕೊಂಡು ನಮಗೆ ಉಗಿಯಕ್ಕೆ ಬರ್ತಾರೆ. ಸುಮ್ಮನೆ ಯಾಕಂಗೆ ಅಡಿಯ ನೀನು ತಲೆ ಕೆಡ್ಸ್ಕೊಬೇಡಕತ್ತೆ. ಉಂಕನವ ಈ ಕಾಲದಲ್ಲಿ ಒಳ್ಳೆತನಕ್ಕೆ ಬೆಲೆನೇ ಇಲ್ಲ ಕಂತಾಕೋ. ನಾವು ಎಷ್ಟು ಒಳ್ಳೆತನದಿಂದ ಇರ್ತೀವಿ ಅಷ್ಟೇ ನಮಗೆ ನಮ್ಮ ಕುತ್ತಿಗೆಗೆ ಬರೋದು, ನಮ್ಮ ಕುತ್ತಿಗೆನೇ ಹೋಗೋದು ಕತೆ. ಇತ್ತೀಚೆಗೆ ಅರ್ಥ ಮಾಡ್ಕೊಬಿಟ್ಟಿವ್ನಿ ಅದನ್ನ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.